ಸ್ಪರ್ಧೆಗಳಲ್ಲಿ ವ್ಯಕ್ತಿಗಳು ನಿಯುಕ್ತಿಯಾಗಿದ್ದಾರೆ ಅಂದ್ರೆ ನಿಮ್ಮ ನಿಮ್ಮ ಈವೆಂಟ್ಸ್ಗಳಿದೆಯಾ, ಅದು ಯಾವುದು ಬದಲಾವಣೆ ಇಲ್ಲ, ನೀವೇ ಆ ಸ್ಪರ್ಧೆಗಳನ್ನ ನಡೆಸ್ಕೊಡೋದು. ಹಾಗಂತ ನಾವು ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಇವ್ರಿಗೂ ನಿಮ್ಮ ಸ್ಪರ್ಧೆಗೂ ಯಾವುದೇ ಸಂಬಂಧ ಇಲ್ಲ. ನೀವು ಆ ಸ್ಪರ್ಧೆಯ ಎಲ್ಲ ಆಗು ಹೋಗುಗಳು ಮತ್ತೆ ಆ ಕಾರ್ಯಕ್ರಮದ ಸ್ವರೂಪಗಳೆಲ್ಲವೂ ನಿರ್ಣಯ ನೀವು ನಿರ್ಣಾಯಕರು ನೀವೇ. ಅರ್ಥ ಆಗ್ತಾ ಇತ್ತಾನೆ ಹೇಳ್ತಿರೋದು? ಅಥವಾ ನಾನೆಲ್ಲಾರು ಹರಿಕತೆ ಮಾಡ್ತಾ ಇದ್ದೀನಿ ಅಂತ ಯಾರು ಅನ್ಕೊಂತಿಲ್ಲ ತಾನೆ? ಹಾ, ಎಲ್ಲವೂ ನೀವೇ ಯೋಜನೆ ಮಾಡಬೇಕಾಗತ್ತೆ. ಸ್ಪರ್ಧೆಗಳೆಲ್ಲವೂ ನಡ್ಸೋದ್ ನೀವು. ನಿಮ್ಮ ಸಮಯ ಬಿಟ್ಟು ಉಳಿದಂಥವು ಇರುತ್ತಲ್ಲ, ವೇದಿಕೆ ಕಾರ್ಯಕ್ರಮ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಅವತ್ತಿನ ಊಟ ಉಪಹಾರ ಮತ್ತೆ ವ್ಯವಸ್ಥೆ, ಉದ್ಘಾಟನೆ ಸಮಯದಲ್ಲಿ ಸಣ್ಣ ಪುಟ್ಟ ಎಲ್ಲವೂ ಕಾರ್ಯಕ್ರಮಗಳದ್ದು ಯೋಜನೆ ಅವ್ರದೇ. ಊಟ ಬಡಿಸುವಂತ ಕಾರ್ಯಕರ್ತರು ಅವರೇ ಇರ್ತಾರೆ. ಅದಕ್ಕೋಸ್ಕರ ನಿಮ್ಮ ತಂಡದಲ್ಲಿ ಅತಿ ಹೆಚ್ಚಿನ ಸಂಖ್ಯೆನ ಜೋಡಿಸ್ಕೊಳ್ಳಿ. ನಾಳೆ ಸಮಯ ಪೂರ್ಣ ನಿಮಗಿದೆ. ನಾಡಿದ್ದು ಬರ್ಬೇಕಾದ್ರೆ ಅವ್ರವ್ರು ಹೇಗೆ ಮಾಡ್ತಾರೆ ಅನ್ನೋಂಥದ್ದು ನೋಡ್ತಾ ಇರಿ. ಸಾಧ್ಯವಾದ್ರೆ ಅವ್ರಿಗೆ ಹೆಲ್ಪ್ ಮಾಡಿ. ನಿಮ್ಮ ಕಾರ್ಯಕ್ರಮದ ನಿಮ್ಮ ಕಾರ್ಯಕ್ರಮಕ್ಕೆ ಅವಶ್ಯಕತೆ ಬಂದ್ರೆ ಕಾರ್ಯಕರ್ತರು ಅವ್ರಿಗೆ ಜೋಡಿಸ್ಕೊಳ್ಳಿ. ಅರ್ಥ ಆಗ್ತಾ ಇರ್ತಾನೆ? ಮತ್ತೆ ಅವ್ರು ಏನ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅದಕ್ಕೆ ನಾವು ಜೋಡ್ಕೋಬೇಕು. ಅಲ್ಲಿ ಬಂದು ಹಾಗೆ ಮಾಡಿ ಹೀಗೆ ಮಾಡಿ ಯಾರು ಡೈರೆಕ್ಷನ್ ಕೊಡೋವಾಗಿಲ್ಲ. ಅವ್ರು ಏನ್ ಯೋಚನೆ ಮಾಡಿರ್ತಾರೆ ಅದನ್ನ ಸಮಿತಿ ತಿಳಿಸಿರ್ತಾರೆ, ಸಮಿತಿ ತಿಳಿಸಿ ಅಲ್ಲಿ ಪಾಸ್ ಆಗಿರುತ್ತೆ.